ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯಾಗಿ ಎರಡೇ ದಿನಗಳಷ್ಟೇ ಆಗಿರುವಂತದ್ದು. ಇನ್ನ ಮೈಸೂರಿನ ವಾಜಮಂಗಲದಲ್ಲಿ ಕಿಡಿಗೇಡಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಧ್ವಂಸಗೊಳಿಸುವಂತ ಕೆಲಸ ಕೂಡ ಮಾಡಿರುವಂತದ್ದು. ಇನ್ನ ನೀವು ದೃಶ್ಯಗಳು ಕೂಡ ಗಮನಿಸ್ತಾ ಇರ್ಬೋದು. ಬಹಳ ಪ್ರಮುಖವಾಗಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಭಾವಚಿತ್ರವನ್ನ ಧ್ವಂಸಗೊಳಿಸಿ ದುಷ್ಕರ್ಮಿಗಳು ಅಟ್ಟಹಾಸ ಮೆರೆದಿದ್ದಾರೆ. ಅವರ ಭಾವಚಿತ್ರ ಧ್ವಂಸಗೊಳಿಸುವುದಷ್ಟೇ ಬಿಟ್ರೆ ಅವರ ತತ್ವ ಸಿದ್ಧಾಂತಗಳನ್ನ ಧ್ವಂಸ ಮಾಡ್ಲಿಕ್ಕೆ ಆಗಲ್ಲ ಅಂತ ಅವರು ಮರ್ತಿದ್ದಾರೆ ಅಂತ ಕಾಣುತ್ತೆ. ಇಡೀ ಭಾರತಕ್ಕೆ ಸಂವಿಧಾನವನ್ನ ಕೊಟ್ಟು ಎಲ್ಲರೂ ಸಮಾನರು ಅಂತ ಸಂದೇಶ ಸಾರಿದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಈ ರೀತಿ ಮಾಡಿರೋದು ನಿಜಕ್ಕೂ ಕೂಡ ವಿಷಾದನೀಯ ಸಂಗತಿ. ಇನ್ನ ಈ ಒಂದು ವಿಚಾರಕ್ಕೆ ಬೆಳಗಿಂದಲೂ ಕೂಡ ಒಂದು ರೀತಿ ಮೈಸೂರಿನ ವಾಜಮಂಗಲ ಒಂದು ರೀತಿ ಉದ್ವಿಗ್ನ ಪರಿಸ್ಥಿತಿಯಲ್ಲೂ ಕೂಡ ನಿರ್ಮಾಣ ಆಗಿರುವಂತದ್ದು. ಊರಿನ ಎಂಟ್ರೆನ್ಸ್ ಅಲ್ಲೇ ಈಗಾಗಲೇ ರಸ್ತೆ ತಡೆದು ಊರಿನ ಗ್ರಾಮಸ್ಥರು ಪ್ರತಿಭಟನೆ ಕೂಡ ಮಾಡ್ತಾ ಇರುವಂತದ್ದು. ಕಿಡಿಗೇಡಿಗಳು ಯಾರೇ ಆಗಿದ್ರು ಸರಿ ಬಂಧಿಸುವಂತ ಕೆಲಸ ಆಗ್ಬೇಕು. ಜೊತೆಗೆ ಏನಂತಂದ್ರೆ ಈ ಒಂದು ಸಂವಿಧಾನ ಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಧ್ವಂಸಗೊಳಿಸಿದಂತಹ ಕಿಡಿಗೇಡಿಗಳಿಗೆ ತಕ್ಕ ಶಾಸ್ತಿ ಆಗ್ಬೇಕು ಅಂತೇಳಿ ಗ್ರಾಮಸ್ಥರು ಕೂಡ ಒತ್ತಾಯ ಮಾಡ್ತಾ ಇರೋ ವಿಷಯಗಳು ಕೂಡ ಗಮನಿಸ್ತಾ ಇರ್ಬೋದು. ಬೆಳಗಿನಿಂದಲೂ ಕೂಡ ಅಂದ್ರೆ ನಿನ್ನೆ ತಡರಾತ್ರಿ ಈ ಒಂದು ಗ್ರಾಮಕ್ಕೆ ಯಾರೋ ಕಿಡಿಗೇಡಿಗಳು ಮಾಡಿರುವಂತ ಕೆಲಸಕ್ಕೆ ಇಡೀ ಗ್ರಾಮವೇ ಒಂದು ರೀತಿಯಾದಂತಹ ಸ್ಮಶಾನ ಮೌನ ಆವರಿಸಿದೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ಇಡೀ ಮಹಿಳೆ ಮಕ್ಕಳು ಎಲ್ಲರೂ ಕೂಡ ಬೀದಿಗೆ ಇಳಿದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನಗಳು ಕೂಡ ಈ ಒಂದು ವಿಚಾರಕ್ಕೆ ಪ್ರತಿಭಟನೆ ಮಾಡ್ತಾರೆ. ಈ ಬಗ್ಗೆ ಮಾತಾಡ್ಲಿಕ್ಕೆ ದಲಿತ ಮುಖಂಡರಾದಂತಹ ಮಾಜಿ ಮೇಯರ್ ಪುರುಷೋತ್ತಮ ಅವ್ರನ್ನ ಮಾತಾಡಿಸ್ತೇನೆ. ಅಂಬೇಡ್ಕರ್ ಅವ್ರ ಭಾವಚಿತ್ರ ಮಾತ್ರ ಸುಟ್ಟಿದ್ದಾರೆ ಸರ್, ತತ್ವ ಸಿದ್ಧಾಂತಗಳನ್ನ ಸುಡಕ್ಕಾಗದ ಸರ್ ಆ ಕಿಡಿಗೇಡಿಗಳಿಗೆ?
ಭಾರತ ದೇಶವೇ ಅಲ್ಲ, ಇಡೀ ಪ್ರಪಂಚ ಒಂದಾದರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಪಷ್ಟವಾದಂಥ ನಿಲುವನ್ನ, ತತ್ವ ಸಿದ್ಧಾಂತವನ್ನ, ಅವರ ಆದರ್ಶವನ್ನ, ಅವರ ಪ್ರಜಾಪ್ರಭುತ್ವವನ್ನ, ಅವರ ಸಮಾನತೆಯನ್ನ ಮತ್ತು ಈ ದೇಶದ ಪ್ರತಿಯೊಬ್ಬರು ಕೂಡ ಒಂದು ಸಮಾನತೆಯನ್ನ ಬದುಕನ್ನ ಕಟ್ಟಲಿಕ್ಕೆ ಅವರ ಶ್ರಮ ಇದೆಯಲ್ಲ, ಅದನ್ನ ಸುಡಲಿಕ್ಕೆ ಯಾವ ಧರ್ಮದಿಂದನೇ ಆಗ್ಲಿ ಯಾವುದೇ ಜಾತಿಯಿಂದನೇ ಆಗ್ಲಿ ಸಾಧ್ಯವಿಲ್ಲ ಅಂತಕ್ಕಂಥದ್ದನ್ನ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ನಾನು.
ಯಾವಾಗ ಆಗಿರೋದು ಸರ್ ಈ ಒಂದು ಇನ್ಸಿಡೆಂಟ್? ಯಾರು ಮಾಡಿದಾರೆ ಅಂತ ಅನುಮಾನ ಇದೆಯಾ
ಸರ್? ಈ ಕೃತ್ಯ ನಡೆಸಿರ್ತಕ್ಕಂಥವ್ರು ಅವರು ಈ ದೇಶದ ದ್ರೋಹಿಗಳು ಅಂತ ನಾನು ಹೇಳ್ತೀನಿ. ನಾನು ಅಂಬೇಡ್ಕರ್ ದ್ರೋಹಿಗಳು ಅಂತ ನಾನು ಹೇಳ್ತೀನಿ. ಅವ್ರನ್ನ ಇಂಥ ಕೃತ್ಯಗಳು ಇವತ್ತು ನಿರಂತರವಾಗಿ ಅಂಬೇಡ್ಕರ್ ಒಬ್ಬರ ಮೇಲೆ ನಡೀತಾ ಇರತಕ್ಕಂಥದ್ದನ್ನ ನಾನು ಉಗ್ರವಾಗಿ ಖಂಡಿಸ್ತೀವಿ. ನಾವು ಯಾರ ಮಹಾನಾಯಕರ ವಿರುದ್ಧನೂ ಕೂಡ, ನಾವು ಯಾವ ದಾರ್ಶನಿಕರ ವಿರುದ್ಧ ನಾವು ಯಾವತ್ತೂ ಕೂಡ ಇಂಥ ಈ ಕೃತ್ಯವನ್ನ ನನ್ನ ಸಮಾಜ ಮಾಡಿಲ್ಲ, ಅಂಬೇಡ್ಕರ್ ಅನುಯಾಯಿಗಳು ಎಂದೂ ಕೂಡ ಮಾಡಿಲ್ಲ. ಅಂದ್ರೆ ಇಲ್ಲಿ ಗಾಂಧಿ ಹುಟ್ಟಿದ್ದಾರೆ, ಪಟೇಲ್ ಹುಟ್ಟಿದ್ದಾರೆ, ನೆಹರು ಹುಟ್ಟಿದ್ದಾರೆ, ಮತ್ತು ಬಹಳಷ್ಟು ಬುದ್ಧ ಹುಟ್ಟಿದ್ದಾರೆ, ಬಸವಣ್ಣ ಹುಟ್ಟಿದ್ದಾರೆ, ಕುವೆಂಪು ಹುಟ್ಟಿದ್ದಾರೆ, ಆ ಮತ್ತೆ ವಾಲ್ಮೀಕಿ ಹುಟ್ಟಿದ್ದಾರೆ. ಪ್ರತಿಯೊಬ್ಬರನ್ನು ಕೂಡ ನಾವು ಸಮಾನತೆಯಿಂದ ಗೌರವಿಸ್ತಾ ಇದೀವಲ್ಲ. ಇವತ್ತು ಇತ್ತೀಚೆಗೆ ಕೆಂಪೇಗೌಡರ ಸ್ಟ್ಯಾಚು ಕೂಡ ತುಂಬಾ ರಾರಾಜಿಸ್ತಾ ಇದೆ ಇಲ್ಲಿ ದೇಶದಲ್ಲಿ. ನಾವೇನಾದ್ರು ಕೂಡ ವಿರುದ್ಧವಾಗಿ ಮಾತಾಡ್ತಾ ಇದೀವ ನಾವು? ಅವರೆಲ್ಲರನ್ನೂ ಕೂಡ ಪ್ರೀತಿಯಿಂದ ಒಪ್ಕೊಂಡಿಲ್ವ ನಾವು ಅವ್ರನ್ನ?
ಅರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ನ ಯಾತಕ್ಕೆ ಒಪ್ಕೋತಾ ಇಲ್ಲ? ಐನೂರ ನಲವತ್ತೇಳು ಸಂಸ್ಥಾನ ಇದ್ದಂತನ ಒಗ್ಗೂಡಿಸಿ ಅಸಮಾನತೆ ಇದ್ದಂಥ ರಾಷ್ಟ್ರವನ್ನ ಸಮಾನತೆಗೆ ತಂದು ಕೊಟ್ಟಿದ್ರಲ್ಲ ಬಾಬಾ ಸಾಹೇಬ್ರನ್ನ, ಅವರಿಂದ ಏನ್ ಕಿತ್ಕೋತೀರ ನೀವು? ನೀವು ಅಂಬೇಡ್ಕರ್ ಭಾವಚಿತ್ರಕ್ಕೆ ನೀವು ಅಪಮಾನ ಮಾಡಿದ ತಕ್ಷಣ ಅವ್ರಿಗೆ ಅಪಮಾನ ಅನ್ಕೋಬೇಡಿ. ಇಡೀ ವಿಶ್ವದಲ್ಲಿ, ಇಡೀ ಪ್ರಪಂಚದಲ್ಲಿ ಏನಾದ್ರು ಕೂಡ ಒಬ್ಬ ವ್ಯಕ್ತಿಯನ್ನ ಬಹಳ ಪ್ರೀತಿಪೂರ್ವಕವಾಗಿ, ಗೌರವಪೂರ್ವಕವಾಗಿ ಏನಾದ್ರು ಕೂಡ ಅವ್ರನ್ನ ಗೌರವಿಸ್ತದೆ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರನ್ನೇ.
ಯಾಕೆ ಅಂಬೇಡ್ಕರ್ ಭಾವಚಿತ್ರನೇ ಟಾರ್ಗೆಟ್ ಆಗುತ್ತೆ ಅಂತ?
ಇದೆಲ್ಲ ಒಂದ್ ಕಡೆ ಒಂದು ವರ್ಗ ಅಥವಾ ಒಂದು ಧರ್ಮ, ಇದನ್ನ ಅವರ ವಿರೋಧ ಮಾಡ್ಕೊಂಡೇ ಬರ್ತಿದ್ದಾರೆ. ಒಂದು ವರ್ಷದಿಂದಲ್ಲ, ನೂರು ವರ್ಷಗಳಿಂದನೂ ಕೂಡ ಇದು ವಿರೋಧ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಅಂಬೇಡ್ಕರ್ನ. ನಿನ್ನೆ ಮೊನ್ನೆಗಲ್ಲ, ಅವ್ರು ಯಾವತ್ತು ಅವರು ವಿದೇಶದಿಂದ ಶಿಕ್ಷಣ ಮುಗಿಸ್ಕೊ ಬಂದ ನಂತರದಲ್ಲಿ ಅಥವಾ ಅವರು ಈ ದೇಶದಲ್ಲಿ ಹೋದಂತ ಬಾಲ್ಕನಾಗಿದ್ದಂಥ ಸಂದರ್ಭದಲ್ಲೂ ಕೂಡ ಅವ್ರನ್ನ ವಿರೋಧವನ್ನ ನಾವು ವ್ಯಕ್ತಪಡಿಸ್ಕೊಂಡು ಬರ್ತಾ ಇದೀವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಇಷ್ಟು ವಿಜೃಂಭಣೆಯಿಂದ ಒಬ್ಬ ವ್ಯಕ್ತಿಗೆ ಈ ಪ್ರಪಂಚದಲ್ಲಿ ಇಷ್ಟು ಗೌರವ ಸಿಗ್ತಾ ಇದೆಯಲ್ಲ ಅಂತಕ್ಕಂಥದ್ದೇ ಅವ್ರಿಗೆ ಅಸಮಾಧಾನ.
ಅಲ್ಲ, ಬದುಕಿದಾಗ್ಲೂ ಕೂಡ ಇದೇ ರೀತಿಯಾದಂತ ಅವಮಾನಗಳ ಅನುಭವಿಸ್ಬೇಕಾದ ಬಂತು, ಸಂವಿಧಾನ ಕೊಟ್ಟಾದ್ಮೇಲೆ ಕೂಡ ಇದೇ ರೀತಿಯಾದಂತ ಅವಮಾನಗಳನ್ನ ಅನುಭವಿಸ್ತಾನೆ ಹೋಗ್ಬೇಕಾದಂತ ಸಂದರ್ಭ ನಿರ್ಮಾಣ ಆಗಿದೆ. ಜನಗಳು ಬದಲಾಗಲ್ವಾ ಅಂತ ಈ ವಿಚಾರದಲ್ಲಿ?
ಜನಗಳು ಬದಲಾಗ್ತಾರೋ ಬಿಡ್ತಾರೋ, ಯಾವ ಧರ್ಮ ಬದಲಾಗ್ತದೋ ಬಿಡ್ತಾರೋ ಅದು ನನಗೆ ಗೊತ್ತಿಲ್ಲ. ಆದ್ರೆ ಅಂಬೇಡ್ಕರ್ ಅನುಯಾಯಿಗಳಿದ್ರಲ್ಲ, ನೀವು ಒಂದಾಗ್ಬೇಕಾಗಿರ್ತಕ್ಕಂಥದ್ದು, ನೀವು ಪ್ರತ್ಯೇಕತೆಯನ್ನು ಬಯಸ್ಬೇಕಾಗಿರ್ತಕ್ಕಂಥದ್ದು. ಅಂಬೇಡ್ಕರ್ ಯಾಕೆ ರಾಷ್ಟ್ರದಲ್ಲಿ ಪ್ರತ್ಯೇಕತೆ ಬೇಕು ಅಂತ ಕೇಳಿದ್ರೆ ಹೇಳಿ, ನನಗೆ ನನ್ನ ಜನಕ್ಕೆ ಈ ದೇಶದಲ್ಲಿ ಇನ್ನೂ ಕೂಡ ಸ್ವಾತಂತ್ರ್ಯ ಇಲ್ಲ, ಸಮಾನತೆ ಇಲ್ಲ. ಇವತ್ತು ಕೂಡ ಅತಿ ಹೆಚ್ಚು ದೌರ್ಜನ್ಯ ಆಗ್ತಕ್ಕಂಥದ್ದು ಅಸ್ಪೃಶ್ಯರಿಗೆ, ದೇವಸ್ಥಾನಕ್ಕೂ ಒಳಗಡೆ ಬಿಡದಿರ್ತಕ್ಕಂಥದ್ದು ಅಸ್ಪೃಶ್ಯರಿಗೆ, ಕಟಿಂಗ್ ಶಾಪಿಗೆ ಬಿಡದಿರ್ತಕ್ಕಂಥದ್ದು ಅಸ್ಪೃಶ್ಯತೆಗೆ, ಒಂದು ಟೀ ಅಂಗಡಿಗೆ ಬಿಡದಿರ್ತಕ್ಕಂಥದ್ದು ಅಸ್ಪೃಶ್ಯರಿಗೆ, ಬೇರೆ ಯಾವ ವರ್ಗಕ್ಕೂ ಕೂಡ ಇಲ್ಲ. ಅಂದಮೇಲೆ ನಿಮ್ಗೆ ಪ್ರತ್ಯೇಕತೆನ ನಾನು ಬಯಸ್ತಾ ಇದ್ದೀನಿ ಸರ್. ಈ ರಾಷ್ಟ್ರ ಪ್ರತ್ಯೇಕವಾಗಬೇಕು. ನಮ್ಮನ್ನ ನೀವು ಯಾರು ಕೂಡ ನಮ್ಮ ಹತ್ರಕ್ಕೆ ನೀವು ಬರಬೇಡಿ. ಯಾಕಂದ್ರೆ ಈ ದೇಶದ ಮೂಲ ನಿವಾಸಿಗಳೇ ನಾವು, ಈ ದೇಶವನ್ನ ಕಟ್ಟಿರೋರೇ ನಾವು. ಇವತ್ತು ನೀವು ಒಂದು ವರ್ಗ ಆಳುವಂತ ವರ್ಗ ಇವತ್ತು ನಮ್ಮನ್ನ ಡಿವೈಡಿಂಗ್ ಪಾಲಿಸಿ ಮಾಡಿ ಇವತ್ತು ನಮ್ಮನ್ನೆಲ್ಲರನ್ನು ಕೂಡ ಇವತ್ತ ಈ ರೀತಿ ಅಪಮಾನ ಮಾಡ್ತಿರ್ತಕ್ಕಂಥದ್ದು. ನಾನು ಅಂಬೇಡ್ಕರ್ಗೆ ಅಪಮಾನ ಮಾಡಿದ್ರೆ ಇಡೀ ದೇಶಕ್ಕೆ ಅವಮಾನ ಅಂತ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಅದು ನಿಮ್ಮ ಮುಖಕ್ಕೆ ನೀವೇ ಉಗಿದ್ಕೊಂತ ಇದ್ದೀರಿ ಅಂತ ಅದರ್ಥ.
ಒಟ್ಟಾರೆ ಈ ಒಂದು ಪ್ರಕರಣದಲ್ಲಿ ಏನಾಗ್ಬೇಕು ಅಂತ ಒತ್ತಾಯ ಮಾಡ್ತೀರಾ ಸರ್?
ಈಗಾಗಲೇ ಜಿಲ್ಲಾ ಪೊಲೀಸ್ ವರಿಷ್ಠರು ಬಂದಿದ್ರು, ಅಡಿಷನಲ್ ಕಮಿಷನರ್ ಬಂದಿದ್ರು, ತಾಲೂಕ್ ದಂಡಾಧಿಕಾರಿ ಬಂದಿದ್ರು. ನಾವು ಇದನ್ನ ಉಗ್ರವಾಗಿ ಖಂಡಿಸ್ತೀವಿ. ಯಾವ ವ್ಯಕ್ತಿಗಳು ಇದನ್ನ ತಪ್ಪನ್ನ ಮಾಡಿದರೆ ಅವ್ರ ಮೇಲೆ ನಾವು ಶಿಕ್ಷೆ ಕೊಡಿಸ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟೋಗಿದ್ದಾರೆ. ನಾನು ಆ ಭರವಸೆಯನ್ನ ಪರಿಪೂರ್ಣವಾಗಿ ಒಪ್ಕೊಳ್ಳೋಕೆ ಇಷ್ಟ ಇಲ್ಲ. ಯಾಕಂದ್ರೆ ಒಬ್ಬ ಜವಾಬ್ದಾರಿ ತಂದಿರತಕ್ಕ ಪೊಲೀಸ್ ವರಿಷ್ಠರು ಅವ್ರ ಮಾತು ಗೌರವಿಸ್ಬೇಕು. Additional commission A D C ಅವ್ರು ಬಂದಿದ್ರು, ಅವ್ರನ್ನ ಗೌರವಿಸ್ಬೇಕು. ತಾಲೂಕು ದಂಡಾಧಿಕಾರಿ ಅವ್ರನ್ನ ಗೌರವಿಸ್ಬೇಕು. ಆಳುವಂತ ಸರ್ಕಾರ ಇವತ್ತು ಎಚ್ಚರಿಕೆಯಿಂದ ಇದ್ರ ಮೇಲೆ ಗಮನ ಹರಿಸ್ಬೇಕು. ಮತ್ತೆ ಪ್ರತಿಯೊಂದು ಗ್ರಾಮ ಗ್ರಾಮ ಪಂಚಾಯತಿನೂ ಕೂಡ ಸಿ ಸಿ ಕ್ಯಾಮ್ರಾವನ್ನು ಹಾಕ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಆಗ್ಬೇಕು ಅಂತಕ್ಕಂಥ ನನ್ನ ಒತ್ತಾಯ ಸರ್.
ಸೊ ಇವಿಷ್ಟು ಆ, ದಲಿತ ಮುಖಂಡ ಹಾಗೂ ಮಾಜಿ ಮೇಯರ್ ಆದಂತಹ ಮಾಜಿ ಮೇಯರ್ ಪುರುಷೋತ್ತಮರ ಮಾತಾಗಿರುವಂತದ್ದು. ಅಂಬೇಡ್ಕರ್ ಅವರ ಭಾವಚಿತ್ರ ಸುಟ್ಟಿರ್ಬೋದು, ಅವರ ಅವರ ತತ್ವ ಸಿದ್ಧಾಂತಗಳನ್ನ ಸುಡ್ಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಅವರ ತತ್ವ ಸಿದ್ಧಾಂತದ ಮುಖಾಂತರ ನಾವು ಹೋರಾಟ ಮಾಡ್ತೇವೆ. ಈ ಒಂದು ಕಿಡಿಗೇಡಿ ಕೃತ್ಯ ಏನಿದೆ, ಈ ಒಂದು ಕಿಡಿಗೇಡಿ ಕೃತ್ಯ ಮಾಡಿದಂತವನ್ನ ಬಂಧಿಸುವಂತ ಕೆಲಸ ಮಾಡ್ತಾರೆ ಅಂತ ಹೇಳಿ ಪೊಲೀಸರ ಮೇಲೂ ವಿಶ್ವಾಸ ವ್ಯಕ್ತಪಡಿಸಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ Chandan Balram, Indian T V, Mysuru.